ರಾಜಸ್ಥಾನದಿಂದ ಬೆಂಗಳೂರಿಗೆ ಗೂಡ್ಸ್ ರೈಲಿನಲ್ಲಿ ಬಂದಿಳಿದ ಅಪಾರ ಪ್ರಮಾಣದ ಮಾಂಸದ ಮೂಟೆಗಳು, ಎಲ್ಲೆಡೆ ವೈರಲ್ ಆದ ಮಾಂಸದ ದಂಧೆ. ಅಬ್ದುಲ್ ರಜಾಕ್ ಎಂಬುವರು ರಾಜಸ್ಥಾನದಿಂದ ಬೆಂಗಳೂರಿಗೆ ಆಮದು ಮಾಡುತ್ತಿದ್ದು, ಅತಿ ಕಡಿಮೆ ಬೆಲೆಯ ಈ ಮಾಂಸ ನಾಯಿ ಮಾಂಸ ಎಂದು ಅನುಮಾನ. ಹಿಂದೂ ಸಂಘಟನೆಗಳು, ಪರಿಸರ ಪ್ರೇಮಿಗಳು, ಮಾಧ್ಯಮದವರಿಂದ ಪ್ರತಿಭಟನೆ. ಅಬ್ದುಲ್ ರಜಾಕ್ ಮೇಲೆ ಕ್ರಮಕ್ಕೆ ಮುಂದಾಗಿರುವ ಅಧಿಕಾರಿಗಳು ಅವರು ನೀಡಿರುವ ಭಯಾನಕ ಮಾಹಿತಿ ಮೇರೆಗೆ ಇವರಿಂದ ಖರೀದಿ ಮಾಡುತ್ತಿದ್ದ ಒಂಬತ್ತು ರೆಸ್ಟೋರೆಂಟ್ ಹಾಗೂ ಕೆಲವು ಹೋಟೆಲ್ಗಳ ಮೇಲೆ ನೋಟಿಸ್ ಜಾರಿ, ವಿಚಾರಣೆ ಮುಂದುವರಿಕೆ. ಅಬ್ದುಲ್ ರಜಾಕ್ ತಂದಿರುವಂತಹ ಮಾಂಸದ ಮೇಲೆ ಯಾಕೆ ಅನುಮಾನ ಅಂತೀರಾ? ಎಲ್ಲೆಡೆ ಏಳುನೂರರಿಂದ ಎಂಟುನೂರು ಇರುವ ಕುರಿ ಮೇಕೆ ಮಾಂಸ, ಆದರೆ ಅಬ್ದುಲ್ ರಜಾಕ್ ತಂದಿರುವ ಮಾಂಸದ ಬೆಲೆ ನಾನ್ನೂರರಿಂದ ಐನೂರು ರುಗಳು ಯಾಕೆ ಎಂಬುದು ಪ್ರಶ್ನೆಯಾಗಿದೆ. ನಗರ ಪ್ರದೇಶದಲ್ಲಿ ರಾಜಸ್ಥಾನದಿಂದ ಬೆಂಗಳೂರಿಗೆ ಆಮದು ಮಾಡಿಕೊಂಡಿದ್ದ ಅಬ್ದುಲ್ ರಜಾಕ್ ಅವರಿಂದ ಕೆಲವು ರೆಸ್ಟೋರೆಂಟ್ ಹಾಗೂ ಹೋಟೆಲ್ಗಳಿಗೆ ಖರೀದಿ ಮಾಡಿಕೊಂಡು ಕಲಬೆರಕೆಯ ರೂಪದಲ್ಲಿ ವಿವಿಧ ಪದಾರ್ಥಗಳ ತಯಾರಿ, ಅಮಾಯಕ ಕೂಲಿ ಮಾಡುವ ಹಾಗೂ ಸಾರ್ವಜನಿಕರಿಗೆ ಕಡಿಮೆ ದರ ಎಂದು ನಾಯಿ ಮಿಶ್ರಿತ ಮಾಂಸದ ಊಟ ಮಾಡುತ್ತಿದ್ದರೆ ಇಷ್ಟು ದಿನ ಎಂದು ಅನುಮಾನ ಎಂಬುದು ಪ್ರಶ್ನೆಯಾಗಿದೆ. ಒಂದೆರಡು ದಿನಗಳಲ್ಲಿ ಬಯಲಿಗೆ ಬರಲಿರುವ ನಿಜಾಂಶ ಕಾದು ನೋಡಬೇಕಿದೆ.
ಇಷ್ಟು ಮಾಂಸ ನೋಡ್ಬೋದು ನಿಮಗೆ, ಅಲ್ಲೊಂದು ಮಾಂಸ ಇದೆ, ನಿಮಗೆ ತೋರಿಸ್ತೀನಿ. ಅದೆಷ್ಟು ಗಲೀಜು ಇಲ್ಲಿ ಎಲ್ಲರೂ ನೋಡಿದ್ರೆ, ಎಲ್ಲರೂ ನೋಡಿದಿರಲ್ವಾ? ಅದು ಎಷ್ಟು ಗಲೀಜಾಗಿದೆ ಅಂದ್ರೆ ನಾ ಮಾಂಸ ತಿನ್ಲಿಕ್ಕೆ ಸಾಧ್ಯನೇ ಇಲ್ಲ. ಸ್ಲಾಟರ್ ಆಗಿದ ಹದಿನಾರು ಗಂಟೆ ಒಳಗಡೆ, ಕಟ್ ಮಾಡಿದ ಹದಿನಾರು ಗಂಟೆ ಒಳಗೆ ಅದನ್ನ ಕನ್ಸ್ಯೂಮ್ ಮಾಡ್ಬೇಕು. ಆದ್ರೆ ಇದು ರಾಜಸ್ಥಾನದಿಂದ ಬರ್ತಾ ಇದೆ. ರಾಜಸ್ಥಾನದಲ್ಲಿ ಯಾವ್ದು ಎಲ್ಲಿ ಸ್ಲಾಟರ್ ಆಯ್ತು ಅಂತ ಗೊತ್ತಿಲ್ಲ, ಅಲ್ಲಿಂದ ಇಲ್ಲಿಗೆ ಬರ್ತಾ ಇದೆ. ಇವತ್ತು ಎಲ್ಲರೂ ಕೂಡ ಪಬ್ಲಿಕ್ ಎಲ್ಲರೂ ಸೇರಿದೀವಿ. ನಾವು ಕೇಳ್ತಾ ಇರೋದು ಫುಡ್ ಅಂಡ್ ಕ್ವಾಲಿಟಿ ಚೆಕ್ ಆಗ್ಲಿ, ಮಾಂಸ ಯಾವುದು ಯಾಕೆ ಓಪನ್ ಮಾಡಬೇಡಿ ಅಂದ್ರೆ ಬಂದು ಹೇಳ್ತಾನೆ, ಬಂದು ಓಪನ್ ಆಗಿ ಹೇಳ್ತಾನೆ ಅಬ್ದುಲ್ ರಜಾಕ್, ಓಪನ್ ಆಗಿ ಹೇಳ್ತಾನೆ, ನೀವ್ ಯಾರು ಕೇಳೋದಕ್ಕೆ, ಪಬ್ಲಿಕ್ ರೀ ಅಂದ್ರೆ ಪಬ್ಲಿಕ್ ನನ್ ಶಾಟ ಅಂತ ಹೇಳ್ತಾರೆ. ಇದು ಈ ವ್ಯಕ್ತಿ ಮಾತಾಡೋದಾ?
ಪಬ್ಲಿಕ್ ಬರ್ಬೇಡ, ನೀನ್ ನಿನ್ ಕೆಲಸ ಎಷ್ಟು
ಕೇಳಿ ಏನಂದ್ರು ಇಲ್ಲಿ, ಕೇಳಿ ಕೇಳಿ ಇಲ್ಲಿ ಏನಂದ್ರು ಸರ್ ಪಬ್ಲಿಕ್?
ನಿನ್ ಕೆಲಸ ಎಷ್ಟಿದೆ ಅಷ್ಟು ನೋಡ್ಕೊ, ನೀನ್ ದುಡ್ಕೊಂಡ್ ತಿನ್ನೋ, ನಾನು ಏನ್ ಮಾಡ್ಬೇಕು ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಪಬ್ಲಿಕ್ ನೀನೇನ್ ಪಬ್ಲಿಕ್, ನೀನ್ ಪಬ್ಲಿಕ್ ಬರೋಕ್ ನಿಲ್ಬೇಡ, ನಾನ್ ಮಾಡ್ದಾರ ಬಿಸ್ನೆಸ್ ನನ್ ಕೆಲಸ ಅಂತ ಹೇಳ್ತಾರೆ.
ಈಗ ಇದ ವ್ಯವಸ್ಥೆ, ಈ ವ್ಯವಸ್ಥೆ ಒಳಗಡೆ ಇಡೀ ಗೌರ್ಮೆಂಟ್ ಇನ್ವಾಲ್ವ್ ಆಗಿದೆ ಅಂತ ನಮಗೆ ಅನುಮಾನ ಇದೆ.
ಪ್ರತಿಯೊಬ್ಬ ಆಟೋ ಡ್ರೈವರ್ ಅಲ್ಲಿ ದುಡ್ಕೊಂಡೆ ತಿನ್ನೋದು. ಅವ್ರ ಹೆಂಡತಿ ಮಕ್ಳಿಗೆ ಒಂದಿನ ರಜಾ ಹಾಕ್ದಾಗ ಹೋಟ್ಲ್ ಕರ್ಕೊಂಡು ಹೋದಾಗ ಎಂಪೈರ್ ಹೋಟ್ಲಿಗೆ ಅಂತ ಹೋಯ್ತಾರೆ.
ಇಡೀ ಗೌರ್ಮೆಂಟ್ ಇನ್ವಾಲ್ವ್ ಆಗಿದೆ, B B M P commissioner.
ಅಲ್ಲಿ ಯಾವ ಮಟನ್ ಕೊಡ್ತಾರೆ ಅಂತ ಯಾವನೋ ಗೊತ್ತು.
ಹಾ, ಈಗ ನೀವು ಮಟನ್ ನೋಡಿದ್ರಲ್ವಾ, ಹೇಗಿತ್ತದು?
ಅದು ಮಟನ್ ಕುರಿದು ಆಡೋದಂತ ಪ್ರೂವ್ ಮಾಡ್ಬಿಡ್ಲಿ, ನಾನು ಇಲ್ಲ ಕತ್ಕೊಯ್ಕೊಂಡ್ಬಿಡ್ತೀವಿ.
ಬನ್ರಿ ಕೇಳಿ, ಹೇಳ್ರಿ ಹೇಳಿ ಕೇಳಿ ಅಲ್ಲಿ
ಅವ್ರ ಮಟನ್ ಆಡೊಂದು ಕುರಿದು ಅಂತ ಹೇಳ್ಬಿಡ್ಲಿ, ಇಲ್ಲ ಕತ್ಕೊಯ್ಕೊಂಡು ಪ್ರಾಣ ಕೊಡ್ತಾರೆ. ಏನ್ತ್ರ ಮಟನ್ ಇಲ್ಲಿ ಬರ್ತಾ ಇರೋದು?
ನೋಡಿ. ಈ ಮಾಂಸ ಇದೆಯಲ್ಲ ನಿಮಗೆ,
ಇಷ್ಟುದ್ದ ಬರುತ್ತ ಬಾಲ ಯಾವ್ದಾದ್ರು ಕುರಿದು?
ಈಗ ಇದನ್ನ ನಾನು ಕೇಳ್ತಿರೋದು ಏನಂತಂದ್ರೆ, ಈ ಇಲ್ಲಿಗಲ್ಲಿ ಸ್ಮಗ್ಲಿಂಗ್ ಟ್ರೈನ್ ನಲ್ಲಿ ಬರ್ತಾ ಇದೆ. ಇಲ್ಲಿ B B M P commissioner ಇದು ನೋಡೋದಿಲ್ವಾ?
ಹಾ,
ಇಲ್ಲಿ ರೋಡಲ್ಲಿ ಹಾಕೊಂಡಿದ್ದಾರೆ, ಎಲ್ಲ ಇದ್ ಮಾಡ್ತಿದ್ದಾರೆ, ಇದನ್ನ ಯಾರು ನೋಡೋರಿಲ್ವಾ?
ಒಂದು ಮಟನ್ ತರ್ಬೇಕಂದ್ರೆ ಒಂದು ಡೀಪ್ ಫ್ರಿಜ್ ಹಿಡಿದು ಒಂದು ಐಸಲ್ಲಿ ಯಾವ ತರ ತರಬೇಕು, ಎಷ್ಟು ಅವರ್ ಇರ್ಬೇಕು, ಒಂದ್ ಮರಿ ಕುಯ್ದಾಗ ಫ್ರೆಶ್ ಅಂತ ಕೊಡ್ತಾರೆ ಬೆಳಗಿನ ಜಾವ. ನಾ ಮಾರ್ಕೆಟ್ ಹೋದ್ರೆ ಎಲ್ಲ ಫ್ರೆಶ್ ಹೊಡೆದು ವಿನಿಗರ್ ಹೊಡೆದ್ಬಿಟ್ಟು ನೇತಾಕಿರ್ತಾರೆ. ಈಗ ಕುಯ್ತೀವಿ ಅನ್ನಂಗೆ.
ಈಗ ನಮಗ್ ಬೇಕಾಗಿರೋದೇನಂದ್ರೆ ಇದು ಫುಡ್ ಅಂಡ್ ಸೇಫ್ಟಿ. ಬೆಂಗ್ ನಾನು ಬಿಬಿಎಂಪಿ ಕಮಿಷನರ್ ಅಲ್ಲಿ ವಿನಂತಿ ಮಾಡ್ಕೊಳ್ತಾ ಇರೋದು, ಬೆಂಗಳೂರು ಕಮಿಷನರ್ ಅಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇರೋದು, it's illegal business. ದಯವಿಟ್ಟು ಇದನ್ನ ನೀವು ಕೂಡಲೇ ಅದನ್ನ ಟೇಕ್ ಓವರ್ ಮಾಡಬೇಕು, ಮತ್ತೆ ಅದು ಕ್ವಾಲಿಟಿ ತಿನ್ಲಿಕ್ಕೆ ಯೋಗ್ಯವಾಗಿದೆಯಾ ಅನ್ನೋದನ್ನ ಚೆಕ್ ಮಾಡಿ ದಯವಿಟ್ಟು ತಿಳಿಸ್ಬೇಕು ಅನ್ನೋದು. ಈಗ ಇಲ್ಲಿ ಇಲ್ಲಿ ತುಂಬಾ ಜನ ಹೇಳ್ತಾರೆ ನೋಡಿ, ಅದು ಏನೇನಾಗಿದೆ, ಏನ್ ಪ್ರಾಬ್ಲಮ್ ಆಕ್ಚುಲಿ.
ಅಣ್ಣ, ಒಂದು ಮಟನ್ ಕುಯ್ದ್ರೆ ಎಷ್ಟು ಅವರ್ ಇರುತ್ತೆ? ಜೈಪುರದಿಂದ ಇಲ್ಲಿಗೆ ಬರಕ್ಕೆ ಎಷ್ಟು ದಿನ ಬೇಕಾಗಿದೆ? ಇವ್ರು ಮಟನ್ ಯಾವ ತರ ಸೇಫ್ಟಿಲಿ ತಂದಿದ್ದಾರೆ? ಇದು ಏನ್ರ ಮಟನ್ ತಿನ್ನಕ್ಕೆ ಕ್ವಾಲಿಟಿ ಇದೆಯಾ ಇಲ್ವಾ, ಇದು ಯೋಗ್ಯವಾ ಅಂತ ಫುಡ್ ಇನ್ಸ್ಪೆಕ್ಟರ್ ಬಂದು ಚೆಕ್ ಮಾಡಿಸಿ ಆಮೇಲೆ ಒಬ್ರು
ಸರ್, ಫುಡ್ ಇದು ನಾಯಿ ಮಾಂಸನ ಮೇಕೆ ಮಾಂಸನ ಫಸ್ಟ್ ಪ್ರೂಫ್ ಆಗ್ಲಿ, ಮಿಕ್ಕಿದ ಆಮೇಲೆ ಮಾತಾಡೋಣ, ಹೌದಲ್ವಾ?
ಹಾ ಹಾ
ಮೀಡಿಯಾ ಏನು ಬೇಡ, ಮೀಡಿಯಾದರೇ ಚೆಕ್ ಮಾಡ್ಲಿ.
ಯಾರ ಚೆಕ್ ಮಾಡಿ
ಮೀಡಿಯಾದವರು ಅದು ಕರೆಕ್ಟಾಗಿ ಕುರಿ ಮಾಂಸ ಮೇಕೆ ಮಾಂಸ ಆದ್ರೆ ನೆಕ್ಸ್ಟ್ ಪ್ರೊಸೆಸ್. ಇದು ನಾಯಿ ಮಾಂಸನು ಕುರಿ ಮಾಂಸನ ಮೀಡಿಯಾದವ್ರು ಫಸ್ಟ್ ನೀವೇ ಚೆಕ್ ಮಾಡ್ರಿ. ಪಬ್ಲಿಕ್ ಮಾತಾಡೋದು ಬೇಡ, ಪಬ್ಲಿಕ್ ಮಾತಾಡೋದು ಬೇಡ, ನೀವೇ ಓಪನ್ ಮಾಡ್ರಿ.
ಒಂದು ಬಾಟಲ್ ಓಪನ್ ಇದೆ, ಬೇಕು ಅಂದ್ರೆ ಬೇಕಾದ್ರೆ ನೋಡಿ.
ಮೀಡಿಯಾದವ್ರು ಎಲ್ಲಾರ್ಗು ಕ್ವಶನ್ ಕೇಳ್ತೀರಲ್ಲ, ನೀವೇ ಓಪನ್ ಮಾಡ್ರಿ.
ತೆಗೆದು ತೆಗೆದು ತೋರಿಸಿ ಇದು, ತೆಗೆದು ತೋರಿಸಿ ಇದು.
ಯಾಕೆ ಹೊಡೆಯುತ್ತಾ? ಹೊಡಿಬೇಡ್ರಿ, ಹೊಡಿಬೇಡಿ, ಹೊಡಿಬೇಡ್ರಿ, ಹೊಡಿಬೇಡ್ರಿ, ಹೊಡಿಬೇಡಿ, ಯಾಕೆ ಹೊಡಿತೀರಾ? ಯಾಕೆ ಹಲ್ಲೆ ಮಾಡ್ತೀರಾ? ಹೊಡಿಬೇಡಿ ನೀವು, ಹಲ್ಲೆ ಮಾಡಕ್ ರೈಟ್ಸ್ ಇಲ್ಲ ನಿಮಗೆ. ಪಬ್ಲಿಕ್ ಅಲ್ಲಿ ಕೈ ಪಬ್ಲಿಕ್ ಅಲ್ಲಿ ಕೈ ಮಾಡಕ್ ಹೋಗ್ಬೇಡಿ. ನಡಿ ನಡಿಯಮ್ಮ, ನಡಿ.
ಏ ಬಿಡ್ರಿ, ಮಾತಾಡ್ಬಿಡ್ರಿ. ಇಲ್ಲಿ ಐಟಮ್ಸ್ ಕೆಳಗಡೆ ಇಳಿಯಪ್ಪ.
ಅಣ್ಣ ಈಗ ಸೈಡ್ ಬನ್ನಿ, ಸೈಡ್ ಬನ್ನಿ.
ನೋಡಪ್ಪ, ಅಬ್ದುಲ್ ರಜಾಕ್ ಯಾವ
ಒಂದ್ ನಿಮಿಷ, ಒಂದ್ ನಿಮಿಷ ಇರಿ. ಒಂದ್ ನಿಮಿಷ. ನೀವು ಶ್ರೀಮಂತರ ಅಲ್ವೇನ್ರಿ? ಮತ್ತೆ ಯಾಕ್ರಿ ತೋರ್ಸಕ್ ಭಯ ಪಡ್ತೀರಾ?
ಏ ಇಲ್ಲಿ ಓಪನ್ ಮಾಡಂಗಿಲ್ಲಪ್ಪ ಫುಡ್ ನ.
ಆಯ್ ಒಂದ್ ನಿಮಿಷ ಒಂದ್ ನಿಮಿಷ,
ಕೇಳಿಲ್ಲಿ, ಯಾವ್ದೇ ರೂಲ್ಸ್ ಪ್ರಕಾರ ಫುಡ್ ನ ಇಲ್ಲಿ ಯಾವ್ದೋ ಓಪನ್ ಓಪನ್ ಮಾಡಂಗಿಲ್ಲ.
ಫುಡ್ ಓಪನ್ ಮಾಡಬಾರ್ದು, ಯಾರೋ ಮಾಡ್ಬಿಟ್ಟಿದ್ದಾರೆ, ನಮಗ್ ಗೊತ್ತಿಲ್ಲ.
ಯಾರು ಮಾಡಿದಾರೆ ವಿಡಿಯೋ ರೆಕಾರ್ಡ್ ಇದೆ ಅಲ್ಲ, ನಾವು ಓಪನ್ ಮಾಡ್ತಾರೆ ಬರ್ರಿ.
ಹಾ, ಮಾಡಿದ್ದಾರೆ
ಯಾರು ಓಪನ್ ಮಾಡಬೇಡಿ, ಬೇರೆ ಡಿಪಾರ್ಟ್ಮೆಂಟ್
ಸರ್. ಮತ್ತೆ ಇನ್ನೊಂದ್ ಏನಂದ್ರೆ ಇಲ್ಲಿ ಇಟ್ಕೊಳಕ್ಕೆ ರೂಲ್ಸ್ ಇಲ್ಲಲ್ಲ ಸರ್.
ನಾಯಿನೂ ತಿನ್ನಲ್ಲ. ಈ ತರ ತಗೊಬಂದು ತಿನ್ನಿಸ್ತಿದ್ರೆ ಜನರುಗಳಿಗೆ ಕೇಳ್ಬಾರ್ದ ಜನಗಳು? ಯಾರ ಅಧಿಕಾರಿ ಬಂದು ಕೇಳಿದ್ರೆ ಹೇಳ್ತಾನಂತೆ, ಅಧಿಕಾರಿ ಬಂದು ಕೇಳಿದ್ರೆ ಹೇಳ್ತಾನಂತೆ.
ಹೇಳಿ ಅಣ್ಣ, ಹೇಳಿ.
ಇಲ್ಲ ಇಲ್ಲ, ಇಲ್ಲಿ ಕೇಳಿ, ಅಧಿಕಾರಿ ಬಂದ್ರೆ ಉತ್ತರ ಕೊಡ್ತಾನಂತೆ. ಏನ್ ಅಧಿಕಾರಿಗಳು ಬಂದು ತಿಂತವ್ರ? ನಮ್ಮ ನಾವು ನೀವು ನಮ್ಮಂತರ ಹೋಗಿ ತಿನ್ನೋದು. ನಮ್ಗೆ ಈ ನನ್ ಮಗ ಮೋಸ ಮಾಡ್ಬಿಟ್ಟು ಇಷ್ಟೊಂದು ದುರಾಂಕಾರದಿಂದ ಹೇಳ್ತಾವ್ನೆ, ನಾನ್ ಕೊಡೋ ಟ್ಯಾಕ್ಸ್ ಅಲ್ಲಿ ನೀವು ಬದುಕ್ಬಿಡ್ತೀರಾ ಅಂತ. ಏನ್ ಅಂಬಾನಿ ಮೊಮ್ಮಗನ ಇವನು ಅನ್ಕೊಂಡ್ ಹೇಳ್ತಿರೋದು.
ನಾಯಿ ಮಾಂಸ ತಿನ್ನಿಸ್ತಿರೋ ಅಬ್ದುಲ್ ರಜಾಕ್.
ಅಬ್ದುಲ್ ರಜಾಕ್.
ಏನ್ ಬೇಕು?
ಕೂಗ್ತಾರೆ ಕೂಗ್ತಾರೆ, ಶೂಟ್ ಮಾಡ್ಕೊ. ಹಾ, ರೆಡಿ.
ಈಗ ನಾವ್ ಇದೀವಲ್ವಾ ನೋಡ್ರಪ್ಪ, ನೀವು ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಸುಮ್ಮನೆ ಅನ್ವಾಂಟೆಡ್ ಮಾತಾಡೋದು ಬೇಡ. ಕ್ಲಿಯರ್ ಆಗದೆ ಸಡನ್ ಆಗಿ ನಾವೇ. ಬಾ, ನಿನ್ ಹೆಸರೇನು? ಇಲ್ಲ ಇಲ್ಲ, ಇಲ್ಲಿ ಬನ್ನಿ. ಏ ಬಾರಪ್ಪ ನೀನು. ಕರೆಕ್ಟ್ ಆಗಿ ಹೇಳ್ತವ್ರೆ. ಬಾ.
ಬನ್ನಿ, ಪರವಾಗಿಲ್ಲ ಬನ್ನಿ.
ಬಾಣ ಬಾಣ.
ಪೊಲೀಸು ಜನಸ್ನೇಹಿ ಇದಾರೆ. ನಿಮ್ಮ ಅನುಸ ಅನುಭವ ಏನಿದೆ ಹೇಳಿ ಸ್ವಾಮಿ.
ಹಿಂದೆ ಮಾತಾಡೋದಲ್ಲ, ನಾವೇ ಬಂದ್ಮೇಲೆ ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ.
ಸಪೋರ್ಟ್ ಇದೆಯಪ್ಪ, ಅವ್ರು ಅಂದಿದ್ದು ಬಂದು ಹಾ ಎಲ್ಲರೂ ಚಿಕನ್ ಮಟನ್ ತಿಂತೀವಿ.
ನಾವೇ ಬಂದ್ ಇಲ್ಲಿ ಪೊಲೀಸ್ ಎಷ್ಟು ಜನ ಪೊಲೀಸ್ ಆಫೀಸರ್ ಬಂದಿದೀವಿ ಅಲ್ವಾ? ಈ ಬಂದಿರೋದೇ ನಿಮ್ಗೋಸ್ಕರ, ಅರ್ಥಾಯ್ತಾ?
ಭಯ ಪಡ್ಬೇಡ್ರಮ್ಮ, ಪೊಲೀಸ್ ಜನಸ್ನೇಹಿ ಇದಾರೆ. ನಿಮ್ಮ ಅನುಭವ ಹೇಳ್ರಿ.
ಚೆಕ್ ಮಾಡಕ್ಕೆ ನನಗೆ ಅಧಿಕಾರ ಇದೆಯಾ?
ಮೀಡಿಯಾದವರನ್ನು ನಿಂದಿಸಿದ ಅಬ್ದುಲ್ ರಜಾಕ್ಗೆ, ಮೀಡಿಯಾವನ್ನು ಧಿಕ್ಕರಿಸಿದ ಅಬ್ದುಲ್ ರಜಾಕ್ಗೆ, ಮೀಡಿಯಾದವರಿಗೆ ಬೈದ ಅಬ್ದುಲ್ ರಜಾಕ್ಗೆ. ಚೆಕ್ ಮಾಡಿದ್ರೆ
ನಾಯಿ ನಾಯಿ ಮಾಂಸ ವ್ಯಾಪಾರ ಮಾಡುತ್ತಿರುವ ಅಬ್ದುಲ್ ರಜಾಕ್ಗೆ, ನಾಯಿ ಮಾಂಸ ರದ್ದೆ ಅಂತಿರುವ ಅಬ್ದುಲ್ ರಜಾಕ್ಗೆ.
ಕೋಟ್ಯಾಧಿಪತಿ ಅಬ್ದುಲ್ ರಜಾಕ್ ಟ್ಯಾಕ್ಸ್ ಕಟ್ಟೋ ದುಡ್ಡಲ್ಲಿ ನಾವು ಬಾಳ್ಬಿಡ್ತೀವಂತೆ ನಡೀರಪ್ಪ.
ಈ ಕಡೆ ಬನ್ನಿ.
ಅಣ್ಣ ಹೇಳಿ, ಮಾತಾಡೋರು ಇದು ಮಾತಾಡಿ ಮಾತಾಡಿ, ಇದ್ರ ಬಗ್ಗೆ ಮಾತಾಡಿ. ಏನೋ ಮಾತಾಡ್ತಿದ್ರಿ ಇವಾಗ,
ಏನ್ ಗೊತ್ತಾ ಬ್ರೋ, ಈಗ ಆಲ್ಮೋಸ್ಟ್ ಈಗ ಏನು ಬೆಂಗಳೂರಲ್ಲಿ ಹೋಗ್ತಾ ಇದಾವೆ, ಆಲ್ಮೋಸ್ಟ್ ಎಲ್ಲ ಹೋಟ್ಲಿಗೆ ಹೋಗ್ತಾರೆ, ಮಟನ್ ಎಲ್ಲ ಇದೆ ಅನ್ಸುತ್ತೆ.
ಜೋರಾಗಿ ಹೇಳಿ.
Five star hotel, five star hotel ಏನ್ ಹೋಗ್ತಾ ಇದೆ, ಫೈವ್ ಸ್ಟಾರ್ ಹೋಟ್ಲಿಗೆ ಇದೆ. ಫೈವ್ ಸ್ಟಾರ್ ಹೋಟ್ಲಿ ಮಟನ್ ಕೊಡ್ತಿರೋರು ಯಾರು ಬರ್ರಪ್ಪ ಮುಂದೆ ನೋಡ್ತೀನಿ ಆಯ್ತು. ನಮ್ಮ ಕರ್ನಾಟಕದಲ್ಲಿ ಫೈವ್ ಸ್ಟಾರ್ ಹೋಟ್ಲುಗಳಿಗೆ ಮಟನ್ ಸಪ್ಲೈ ಮಾಡ್ತಾ ಇದೀನಿ ನಾನು ಅನ್ನೋರು ಯಾರು ಅವರೇ ಮುಂದೆ ಬರಕ್ಕೆ ಹೇಳಿ. ಈಗ ಇವ್ರು ಹೇಳಿದ್ರು ಆಲ್ಮೋಸ್ಟ್ ಪಬ್ಲಿಕ್ ಈಗ ಹೇಳಿದ್ರು, ಪಬ್ಲಿಕ್ ಇಲ್ಲಿ ಯಾಕೆ ನಿಂತಿದ್ರು ಹೋಗ್ರ. ಪಬ್ಲಿಕ್ ಹೇಳಿದ್ರೆ ಯಾರು ಕೇಳ್ತಾರೆ? ಅಲ್ಲ ಸರ್, ಈಗ ಯಾರು ಕೇಳ್ತಾರೆ ಹೇಳ್ರಿ? ಎಕ್ಸಾಂಪಲ್ ನಾವ್ ಕೇಳಿದ್ರೆ ಯಾರು ಕೇಳ್ತಾರೆ?
ಸರ್ ನಮ್ಮನೆಗೆ ಹೋಗುತ್ತೆ ಸರ್, ನಾಳೆ ಸಂಡೇ ಕೆಲಸ ಮಾಡಿ ನಾವು ತಗೊಂಡೋಗಿ ಇದ್ ಮಾಡ್ತೀವಿ.
ಈಗ ಅವ್ರು ಕೇಳಕ್ಕಾಗಿಲ್ಲ ಅನ್ನೋದಕ್ಕೆ ನಾವು ಕೇಳ್ತಾ ಇದೀವಿ ತಾನೆ. ಈಗ ನಾವ್ ಕೇಳ್ಬೇಕು.
ನಾವು ತಿಂತಾರೆ, ಅವ್ರು ತಿನ್ನೋರೆ,
ನಿಮ್ ಮನೆಗೆ ಹೋಗುತ್ತೆ, ನಮ್
ನಾವು
ಅವ್ರು ನಮ್ಮ
ಮನೆಗೆ ಹೋಗುತ್ತೆ,
ಏನ್ ಹೇಳ್ತಾ ಇದೀವಿ ಅಂದ್ರೆ ಮುನ್ನೆಚ್ಚರಿಕೆ
ಮನೆಗೆಲ್ಲ ಇವ್ರ ಮನೆಗೂ ಇವ್ರ ಮನೆಯವರು ತಿನ್ನವ್ರೆ, ಎಲ್ಲಾರು ಮಟನ್
ನಮ್ಗೆ ಪ್ರಾಬ್ಲಮ್ ಆಗುತ್ತೆ.
ಏನ್ ಹೇಳ್ತಾ ಇದೀವಿ ಅಂದ್ರೆ ಈಗ ಆಲ್ಮೋಸ್ಟ್ ಈ ವಿಡಿಯೋ ನೋಡೋರು ಏನ್ ಹೇಳ್ಬೇಕು,
ತಿನ್ನವ್ರೆ, ಪೊಲೀಸ್ ಅವರು ತಿನ್ನವ್ರೆ, ಪಬ್ಲಿಕ್ ಅವರು ತಿನ್ನವ್ರೆ.
ಇವರು ತಿಂತಾರಲ್ಲ ಸರ್, ಇವ್ರು
ಹಾ, ಅವ್ರಿಗೂ ನಾವು ಅವ್ರಿಗೋಸ್ಕರನೇ ನಾವು ಮಾತಾಡ್ತಾ
ಪಾಪ ಮಟನ್ ಎಲ್ಲ ನಾಯಿ ತಿಂತವ್ರೆ, ಗೊತ್ತಾಗ್ತಾ
ಈಗ
ಇರೋದು.
ಇಲ್ಲ.
ನಮ್ಗೆ ಅದ್ ಬೇಡ. ನಾನ್ ಹೇಳ್ತಾ ಇರೋದೇನು ಅಂದ್ರೆ ಆಲ್ಮೋಸ್ಟ್ ಈಗ ವಿಡಿಯೋ ನೋಡೋದ್ರು ಏನ್ ಹೋಟ್ಲ್ ತಿನ್ನಕ್ ಇಷ್ಟಪಡ್ತಾರೋ ನೋಡಿ ತಿನ್ಬಿಡ್ಲಿ. ಈಗ ನೋಡ್ಬಿಡ್ ನೋಡ್ಬಿಡ್ಲಿ ನೋಡ್ದ ತಿನ್ಬಿಡ್ಲಿ ನೋಡ್ತೀನಿ.
ಹಾ ಯಾವ ಕಾರಣಕ್ಕೆ ಯಾರು ತಿನ್ನಲ್ಲ.
ಆಮೇಲೆ ಹಾ, ಐಸಲ್ ತುಂಬಿಟ್ಟಿದ್ದಾರೆ ಆಲ್ಮೋಸ್ಟ್ ಅದ್ರಲ್ಲೆಲ್ಲ.
ಸರ್ ಎಂಟ್ನೂರು ರೂಪಾಯಿ ಕೆಜಿ ಬೆಳಗ್ಗೆ ಕಷ್ಟಪಟ್ಟು ತಗೊಂಡೋಗಿ ಮನೇಲಿ ನಾಯಿಗೆ
ಅಲ್ಲ, ಕರ್ನಾಟಕದಲ್ಲಿ ಇಲ್ವಾ?
ಐಸಲ್ಲಿ ಐಸಲ್ ಹಾಕ್ಬಿಟ್ಟು ತುಂಬಿಟ್ಟಿದ್ದಾರೆ ಆಲ್ಮೋಸ್ಟ್ ಎಲ್ಲ.
ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಅದು ನಾಯಿ ಮಾಂಸ ಅಂತ.
ಇರಿ ಇರಿ ಇರಿ, ಇವ್ರು ಯಾರೇ ಮಾತಾಡಿ. ಫುಲ್ ಸ್ಮೆಲ್ ಬರ್ತಾ ಇದೆ ಅದು.
ಇಲ್ಲ ಸರ್, ಇದು ಟ್ರೈನ್ ಅಲ್ಲಿ ಬಂದಿದೆ. ನೀವು ಎಂಟೈರ್ ಇದು ಓಪನ್ ಇದು ಓಪನ್ ಇದೆ ಇಲ್ಲಿ ನೋಡಿ ಸರ್, ಬನ್ನಿ ಸೈಡಿ ಬನ್ನಿ ರಜಾಕ್, ದಯವಿಟ್ಟು ಅವ್ರು ನೋಡ್ತಿದ್ದಾರೆ, ಸೈಡಿಗೆ ಬನ್ನಿ.
ಸರ್ ನೋಡಿ ಸರ್, ನೀವು ನೋಡ್ಬಿಟ್ಟು ಹೇಳಿ ಸರ್.
ಅಧಿಕಾರಿಗಳಿಗೆ ಅಡ್ಡ ಬರಬೇಡಿ, ಸೈಡಿಗೆ ಬನ್ನಿ ದಯವಿಟ್ಟು. ಕೈ ಮುಗಿತೀನಿ, ರಾಜ್ಯದ ಜನ ತಿಂತ ಐಟಮ್ ಇದು, ದಯವಿಟ್ಟು ಸೈಡಿಗೆ ಬನ್ನಿ.
ಏನಿದೆ ಅದು?
ಹಿಂದೆ ಹೋಗಿ ಬ್ರದರ್.
ಬನ್ನಿ, ನೀವು ಓಪನ್ ಇದೆ ಬನ್ನಿ ಸರ್.
ಈ ತರ ಮಾಂಸ ತಿನ್ನೋದ್ರಿಂದ
ಸರ್, ದಯವಿಟ್ಟು ಸರ್, ನಿಮ್ಮ ಡಿಪಾರ್ಟ್ಮೆಂಟ್ ಸರ್, ಏನ್ ಮಾಂಸ ಏನಂತ ಬಂದಿದೆ ಸರ್
ಏ ಹಿಂದೆ ಹೋಗ್ರಿ ಎಲ್ಲ.
ಎಲ್ಲಾರು ತಿಂದ್ರೆ ಎಲ್ಲ ಸಾಯ್ಬೇಕು ಅಷ್ಟೇ.
ಸರ್, ಇನ್ವಾಯ್ಸ್ ಅಲ್ಲಿ ಮೀನ್ ಇದೆಯಾ ಮಟನ್ ಇದೆಯಾ ಚೆಕ್ ಮಾಡಿ ಸರ್.
ಹಿಂದೆ ತಳ್ಳಕ್ಕೆ, ಹಿಂದೆ ತಳ್ಳು, ಪರವಾಗಿಲ್ಲ ತಳ್ಳು.
ಫಸ್ಟ್ ಕಮರ್ಷಿಯಲ್ ಏನೇನಿದೆ ಚೆಕ್ ಮಾಡಿ ಸರ್.
ಕಮರ್ಷಿಯಲ್ ಮೊಬೈಲ್ ಹಿಂದೆ ತಗೋಬರೋ ನೀನು.
ಮೀನಾ ಮಾಂಸನ?
ಇಲ್ಲೇ ಹಿಂದೆ ಬಾ, ಹಿಂದಿನ ತಗೊಂಬರು, ಬೈಟ್ ತಗೊಂಬರ್ ಬಾ.
ಸ್ವಲ್ಪ ಹಿಂದೆ
ವಿ I P trading ಇಂದ ಮುಂದಕ್ಕೆ ಅನ್ಲೋಡ್ ಮಾಡಿದ್ದಾರೆ. ನಮ್ ಗಾಡಿ ಟ್ರೈನಲ್ಲೇ ಬಂದಿರೋದಂತೆ ಅದು.
ಅಣ್ಣ ಹೇಳಿ.
ಅದ್ರದ್ದು ಡೀಟೇಲ್ಸ್ ತಗೋಬೇಕು.
ಅದು ಮೀನ್ ಅಂತ ಬಂದಿದ್ಯಾ ಮಾಂಸ ಅಂತ ಬಂದಿದ್ಯಾ
ಗೂಡ್ಸ್ ಅಲ್ಲಿ ಗೂಡ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇಳಿದಿದ್ದು, ಅಲ್ಲಿ ಜನ ಇದ್ದಾರೆ ಅಂತ ಗೊತ್ತಾದ್ಮೇಲೆ ಈ ಕಡೆಗೆ ಬಂದಿರೋದು.
ಇರೋಣ ಇರೋಣ. ಹಾ, ಇಲ್ಲೇ ಇದ್ದೀನಿ. ದೊಡ್ಡ ಇಶ್ಯೂ ಆಗಿದೆ ಇದು, ಬನ್ನಿ. ಏ ಗುರು, ಮೊಬೈಲ್ ನೀನ್ ಹೆಂಗೆ ಹಿಡಿದ್ರು ಬಂದೇ ಬರ್ತೀನಿ. ಹಿಂದೆ ಬಾ, ಹಿಂದೆ ಬಾ. ನನಗೆ ಇದು ಬರುತ್ತೆ, ನನಗೆ ಅಲ್ಲಿ ಪಂಚ್ ಮಾಡ್ಕೊಳಕ್ ಆಗಲ್ಲ, ಅದನ್ನ ಅದನ್ನೆಲ್ಲ ಹಾಕೊಳಕ್ ಆಗಲ್ಲ ನಾನು.
ಸರ್? ಪ್ಲೀಸ್ ಅದೊಂದ್ಸಲ ನೀವು ನೋಡ್ಕೊಂಬಿಡಿ ಸರ್. ನೀವು ಫೋಟೋ ತೆಗೆದಿಟ್ಕೊಂಬಿಡಿ ಸರ್.
ತೋರಿಸಿ ಅದೇ ರಜಾಕ್ ಅವ್ರೆ,
ಅವರು ರಜಾಕ್ರು ಅಡ್ಡ ಬಿಡ್ತಲ್ಲ,
ಜಾಗ ಬಿಡಿ ರಜಾಕ್ ಅವ್ರೆ.
ರಜಾಕ್ರು ಎಲ್ಲೂ ಬಿಡಲ್ಲ.
ಅಧಿಕಾರಿಗಳು ನೋಡ್ಲಿ, ಜಾಗ ಬಿಡ್ರಿ.
ಒಂದೇ ಸಿಂಪಲ್ ಸರ್, ಅಷ್ಟು ಚೆನ್ನಾಗಿದೆ.
ನಾವು ನಾವು ಮಾಡಕ್ಕಾಗಲ್ಲ.